Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಪದಗಳ ಉಚ್ಚಾರಣೆ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಹಾಗೆ ಪದಗಳ ನಡುವಿನ ವ್ಯತ್ಯಾಸವನ್ನು ಕೂಡ ತಿಳ್ಕೊಳ್ಳೋಣ. ಸ್ಪಷ್ಟವಾಗಿ ಓದಿ ವ್ಯತ್ಯಾಸ ಗಮನಿಸಿ. ಇಲ್ಲಿ ಹ ಅಕ್ಷರ ಇದೆ, ಳ ಕೊಂಬು ಳು ಇದೆ, ಹಾಳು ಅಂತ ಓದ್ತೀವಿ. ಸೊ ನಾವು ಬರೆಯುವಾಗ ಹಾಳು ಅಂತ ಬರಿಬೇಕು ಅಂದರೆ ಹ ಅನ್ನೋ ಅಕ್ಷರನ ಉಚ್ಚಾರಣೆ ಮಾಡುವಾಗ ಗಾಳಿನ ಹೊರಗಡೆ ಬಿಡ್ತೀವಿ. ಹಾಗಾಗಿ ಈ ಹ ಅಕ್ಷರನೇ ಬರಿಬೇಕು, ಹಾಳು. ಮತ್ತು ಇಲ್ಲಿ ನೋಡಿ, ಇದು ಆಳು, ಇದು ಸ್ವರಾಕ್ಷರ ಆಳು. ಆಳು ಅಂತ ಓದುವಾಗ ನಾವು ಉಸಿರನ್ನು ಬಿಟ್ಟು ಹೇಳೋದಿಲ್ಲ, ಓದೋದಿಲ್ಲ. ಹಾಗಾಗಿ ಆಳು ಅಂದಾಗ ಇದನ್ನು ಬರಿಬೇಕು, ಹಾಳು ಅಂದಾಗ ಈ ಅಕ್ಷರನ ಬರಿಬೇಕು. ನೀವು ವ್ಯತ್ಯಾಸನ ಗಮನಿಸಿ, ಹಾಳು, ಆಳು. ನೆಕ್ಸ್ಟ್ ಹುಳಿ, ಹಾಗೆ ಕೊಂಬಿದೆ, ಹಾಗೆ ಕೊಂಬು ಕೊಟ್ಟರೆ ಹೂ ಆಯಿತು, ಳಿ, ಹುಳಿ. ಇಲ್ಲೂ ಕೂಡ ಉಸಿರನ್ನು ಆಚೆ ಬಿಟ್ಟು ಉಚ್ಚಾರಣೆ ಮಾಡ್ತೀವಿ, ಹುಳಿ. ಇದು ಉಳಿ, ಇದು ಸ್ವರಾಕ್ಷರ ಉಳಿ. ಇಲ್ಲಿ ಉಸಿರನ್ನು ಹೊರಗೆ ಹಾಕಲ್ಲ, ಗಾಳಿನ ಹೊರಗೆ ಹಾಕಲ್ಲ, ಬರೀ ಉಳಿ ಅಂತ ಹೇಳ್ತೀವಿ. ನೆಕ್ಸ್ಟ್ ಅದೇ ಥರ ಹುಣ್ಣು, ಹಾಗೆ ಕೊಂಬು ಕೊಟ್ಟು ನಾಗೆ ಕೊಂಬು ಮತ್ತು ನಾವತ್ತು, ಹುಣ್ಣು. ಇಲ್ಲಿ ಉಣ್ಣು. ಮತ್ತು ಹೇಳು, ಹೇ ಬರ್ದು ದೀರ್ಘ ಇದೆ, ಲಾಗೆ ಕೊಂಬಿದೆ. ಸೊ ಹೇಳು ಅಂತ ಉಚ್ಚಾರಣೆ ಮಾಡಬೇಕು. ಇಲ್ಲಿ ಏಳು, ಇಲ್ಲಿ ಗಾಳಿನ ಹೊರಗಡೆ ನಾವು ಬಿಟ್ಟಿಲ್ಲ, ಏಳು ಅಷ್ಟೇ ಹೇಳ್ತಾರೆ. ಇಲ್ಲಿ ಹೇಳು, ಹೇಳು, ಏಳು. ನೆಕ್ಸ್ಟ್ ಹೊತ್ತು, ಹ ಓತ್ವ ಹೋ, ತಾ ಕೊಂಬು ತೂ ಆಗುತ್ತೆ. ಒತ್ತಿ ಹೇಳಿರೋದ್ರಿಂದ ತಾವತ್ನ ಕೊಡಬೇಕು. ಸೊ ಹೊತ್ತು. ಇಲ್ಲಿ ಒತ್ತು, ಅನುಸ್ವಾರ ಇದೆ, ಓ ಅಷ್ಟೇ, ಹೋ ಅಂತ ಉಚ್ಚಾರಣೆ ಮಾಡೋ ಹಾಗಿಲ್ಲ, ಓ, ಒತ್ತು, ಹೊತ್ತು, ಒತ್ತು.